ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಮೇಲ್ಕೋಟೆ ಹತ್ರ ಇರ್ತಕ್ಕಂಥ ಚಿನ್ಕುಳಿ ರಸ್ತೆನಲ್ಲಿ ಆ ಹುಳಿಗೆರೆ ಅನ್ನೋ ಗ್ರಾಮದಲ್ಲಿ ಒಂದು ನಡೀತಾ ಇರ್ತಕ್ಕಂಥ ವಿಶೇಷವಾದಂಥ ಒಂದು ಕೌಶಲ್ಯದ ಶಾಲೆಯನ್ನ ಆ, ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಜೊತೆ ಇದ್ದಾರೆ ಜೀವನ ಶಾಲೆಯ ಮೆಂಟರ್ ಹಾಗೂ ಶಿಕ್ಷಕರಾದಂಥ ಶಶಾಂಕ್ ಅವರು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹೇಳಿ ಸರ್, ಇಲ್ಲಿ ಏನೇನು ನಡೀತದೆ, ಏನು ವಿಶೇಷ ಇಲ್ಲಿ?
ಅದೇ ಇಲ್ಲಿ ನ್ಯಾಚುರಲ್ ಡೈಯಿಂಗ್ ಮಾಡ್ತೀವಿ, ಮತ್ತೆ ಬ್ಲಾಕ್ ಪ್ರಿಂಟಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್
ಅದ್ರಲ್ದೇನೆ ಬಟ್ಟೆ ಮತ್ತೆ ದಾರ ಎರಡಕ್ಕೂ ನಾವು ಬಣ್ಣಗಳನ್ನ ಹಾಕ್ತೀವಿ, ಅದು ನೈಸರ್ಗಿಕ ಬಣ್ಣ. ಸೊ ಇವಾಗ ನೋಡ್ತಾ ಇರ್ಬೋದು.
ಹ್ಮ್
ಸೊ ಇಲ್ಲೆಲ್ಲ ನಾವು ನ್ಯಾಚುರಲ್ ಡೈಯಿಂಗೇ ಪೂರ್ತಿ ಬಟ್ಟೆಗಾಗಿರ್ಬೋದು, ಮತ್ತೆ ಈ ಕಡೆ ಆ, ದಾರಗಳಿಗಾಗಿರ್ಬೋದು, ಎರಡಕ್ಕೂ ನ್ಯಾಚುರಲ್ ಡೈಯಿಂಗ್ನ ಬಳಸಿ ನಾವು ಕಲರ್ ಹಾಕ್ತಾ ಇದೀವಿ.
ಹ್ಮ್ ದಾರಗಳು ಹಾಂ ಹಾಂ ಸ್ವಲ್ಪ ದಾರಗಳಿಗೆ ಬಣ್ಣ ಹಾಕಿರೋದನ್ನ ತೋರಿಸಿ ಸರ್.
ಸೊ ಹಾ ಇಲ್ಲಿ ನೋಡ್ಬೋದು, ನಾವು ನಾ ಮುಖ್ಯವಾಗಿ ನಾಲ್ಕೈದು ಕಲರ್ನ ತೆಗಿತೀವಿ.
ಹ್ಮ್ ಹ್ಮ್
ಸೊ ಈ ಹಳದಿ ಕಲರ್ ಬಂದು ದಾಳಿಂಬೆ ಸಿಪ್ಪೆ ಅಥವಾ ಕಾಡರಶಿನ ಇವೆರಡರಿಂದ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ, ಅಥವಾ ಚೆಂಡು ಹೂವು ಇರ್ಬೋದು, ಚೆಂಡು ಹೂವಿಂದ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ.
ಹ್ಮ್
ಈ ಕೆಂಪು ಕಲರ್ ಬಂದು ಆ, ಮಂಜಿಷ್ಟ ಅಂತ ಒಂದು ಮರದ ರೂಟ್ ಬರ್ತದೆ, ಸೊ ಬೇರು, ಸೊ ಆ ಬೇರನ್ನ ಇಟ್ಕೊಂಡು ನಾವು ಕೆಂಪು ಕಲರ್ನ ತೆಗಿತೀವಿ.
ಬೇರು. ಹ್ಮ್ ಹ್ಮ್ ಹ್ಮ್
ಆ ನೀಲಿ ಕಲರ್ ಬಂದು ಆ ಮುಂಚೆನೆ ಕೇಕ್ ಫಾರ್ಮ್ ಅಲ್ಲಿ ಇಟ್ಟಿರ್ತಾರೆ, ಇಂಡಿಗೋ ಅನ್ನೋ ಒಂದು ಕೇಕ್ ಫಾರ್ಮ್ ಅಲ್ಲಿ.
ಹ್ಮ್ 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 ಹ್ಮ್
ಸೊ ಅದನ್ನ ನಾವು ತಮಿಳ್ನಾಡಿಂದ ತರಿಸಿ ನಾವಿಲ್ಲಿ ಬಣ್ಣನ ಹಾಕ್ತಿವಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ಕಾಫಿ ಕಲರು ಅಕೇಶಿಯಾ ಕಟಚ್ಚು ಅಂತ ಒಂದು ಗಮ್ ರೂಪದಲ್ಲಿ ಬರ್ತದೆ, ಮರದಲ್ಲಿ ಬರೋಂಥದ್ದು.
ಹ್ಮ್ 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 ಹ್ಮ್
ಸೊ ಅದನ್ನ ಬಳಸ್ಕೊಂಡು ನಾವು ಕಾಫಿ ಕಲರ್ ತೆಗಿತೀವಿ.
ಹ್ಮ್
ಈ ಹಸಿರು ಕಲರ್ ಬಂದು ಬ್ಲೂ ಮತ್ತೆ ಯೆಲ್ಲೋ ಕಲರ್ ಎರಡು ಕಾಂಬಿನೇಷನ್ ಸೊ ಮಾಡಿದ್ರೆ ನಮ್ಗೆ ಹಸಿರು ಕಲರ್ ಸಿಗ್ತದೆ.
ಹ್ಮ್ ಈ ಬಣ್ಣ
ಸೊ ಇನ್ನ ಕಪ್ಪು ಕಲರ್ ಬಂದು ಐರನ್ ರಸ್ಟ್, ಕಬ್ಬಿಣದ ತುಕ್ಕು ಮತ್ತೆ ಬೆಲ್ಲನ ಬಳಸ್ಕೊಂಡು ಕಪ್ಪು ಕಲರ್ನ ತೆಗಿತೀವಿ.
ಹ್ಮ್ ಕಬ್ಬಿಣ. ಹ್ಮ್ ಹಾ ಒಟ್ಟು ಇಲ್ಲಿ ನೂಲಿಗೆ ಹಾಕೋದು ಎಲ್ಲ ಬಣ್ಣವೂ ಕೂಡ ನೈಸರ್ಗಿಕವಾಗಿ ಇರ್ತದೆ ಅಂತಕ್ಕಂಥ.
ಸೊ ಹೌದು ಹೌದು.
ಹ್ಮ್ ಹ್ಮ್
ಮತ್ತೆ ನಾವು ಬಣ್ಣ ಹಾಕೋದಿಕ್ಕೆ ಎರಡು ತರ ಮಾಡ್ಕೊಂಡಿದ್ವಿ. ಅವಾಗ್ಲೇ ಹೇಳ್ದಂಗೆ ನಿಮ್ಗೆ ಇಲ್ಲಿ ಫ್ಯಾಬ್ರಿಕ್ಗೆ ಆ ಬಣ್ಣ ಹಾಕ್ತಿವಿ, ಮತ್ತೆ ಅಲ್ಲಿ ಅವೆರಡು ಇರೋದು ದಾರಗಳಿಗೆ ಬಣ್ಣ ಹಾಕಂತದ್ದು.
ಹ್ಮ್ ಹ್ಮ್
ಸೊ ನೆಕ್ಸ್ಟ್ ನಾವು ಇಲ್ಲಿ ಬ್ಲಾಕ್ ಪ್ರಿಂಟಿಂಗು ಮಾಡ್ತೀವಿ.
ಹ್ಮ್
ಸೊ ಈ ಬ್ಲಾಕ್ ಬ್ಲಾಕ್ ಪ್ರಿಂಟಿಂಗ್ ಮಾಡಿ ಇದೆಲ್ಲ ಇವಾಗ ವಾಶ್ ಮಾಡಿ ಇಟ್ಟಿರೋಂಥದ್ದು.
ಈ ಬಣ್ಣ ಹಾಕಿದ್ಮೇಲೆ ಬ್ಲ್ಯಾಕ್ ಪ್ರಿಂಟ್ ಮಾಡ್ತೀರಾ ಅಥವಾ?
ಸೊ ಇಲ್ಲ, ಮುಂಚೆನೇ ಬ್ಲಾಕ್ ಪ್ರಿಂಟಿಂಗ್ ಮಾಡಿರ್ತೀವಿ.
ಹ್ಮ್ ಹ್ಮ್ ಬಣ್ಣ ಹಾಕ್ತೀರಿ.
ಸೊ ಅದಾದಮೇಲೆ ಬಣ್ಣ ಹಾಕ್ತೀವಿ. ಹ್ಞೂ
ಹ್ಮ್ ಹ್ಮ್ ಈಗ ತೊಳೆದು ಹಾಕಿದ್ದೀರಾ?
ಹೌದು, ವಾಶ್ ಮಾಡಿ ಹಾಕಿರೋಂಥದ್ದು.
ಒಂದ್ಸಾರಿ ತೊಳಿಬೇಕಾ?
ಹೌದು, ಒಂದು ಸಲ ಎಲ್ಲ ಎರಡು ಸಲ ತೊಳೆ ತೊಳೆದು ವಾಶ್ ಮಾಡ ಮಾಡಿ ಒಣಗಿಸ್ಬೇಕು.
ಹ್ಮ್ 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 ಈ ಈ ಅಚ್ಚಿನ ಬಣ್ಣ ಇದೆಯಲ್ಲ, ಇದನ್ನ ಇಲ್ಲೇ ಮಾಡ್ತೀರಾ ಹೇಗೆ?
ಹ್ಞೂ ಹೌದು, ಅದನ್ನು ಇಲ್ಲೇ ಮಾಡ್ತೀವಿ. ಅದು ನೈಸರ್ಗಿಕ ಬಣ್ಣದಿಂದನೇ ಮಾಡಿರ್ತೀವಿ.
ಈ ಟೇಬಲಲ್ಲಿ ಏನೇನು ಕೆಲಸ ನಡೀತದೆ?
ಅದೇ ಸರ್, ಇಲ್ಲಿ ನಾವು ಮುಂಚೆ ಹೇಳ್ದಂಗೆ ಬ್ಲಾಕ್ ಪ್ರಿಂಟಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್
ಬೇರೆ ಬೇರೆ ಡಿಸೈನ್ ಎಲ್ಲ ಫ್ಯಾಬ್ರಿಕ್ ಮೇಲೆ ಅಚ್ಚು ಮಾಡ್ತೀವಿ.
ಹ್ಮ್ ಹಾಂ ಹಾಂ ಅಚ್ಚುಗಳು ಇದ್ದಾವೆ.
ಹೌದು, ಅಚ್ಚುಗಳು ಇದ್ದಾವೆ, ಅಲ್ಲಿ ಹೋಗಿ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಇದನ್ನು ನಾವು ನ್ಯಾಚುರಲ್ ಕಲರ್ಸ್ಗಳನ್ನೇ ಯೂಸ್ ಮಾಡಿ ಬ್ಲಾಕ್ ಪ್ರಿಂಟಿಂಗ್ ಮಾಡ್ತೀವಿ.
ಇದು ಕೂಡ ನಿಮ್ಮ ವಿದ್ಯಾರ್ಥಿಗಳೇ ಮಾಡಿರೋದು?
ಹೌದು, ವಿದ್ಯಾರ್ಥಿಗಳೇ ಮಾಡಿರೋದು.
ಹಾಂ ಹಾಂ ಹಾಂ
ಅದರಲ್ಲೊಬ್ಬ ಲೋಕೇಶ್ ಅಂತ ಅವನೇ. ಸೊ ಅವನು ಸಾಗರದ ಹತ್ರ ಹೆಗ್ಗೋಡು ಹತ್ರ ಚರಕ ಅಂತ ಒಂದು ಸಂಸ್ಥೆ ಇದೆ.
ಹ್ಮ್
ಸೊ ಅಲ್ಲಿ ಹೋಗಿ ಇಂಟರ್ನ್ಶಿಪ್ ಇದ್ದು ಒಂದು ತಿಂಗಳು ಅಲ್ಲೆಲ್ಲ ಸಂಪೂರ್ಣವಾಗಿ ಎಲ್ಲ ಕಲ್ತ್ಕೊಂಡು ಬಂದು ಇಲ್ಲಿ ಅದನ್ನ ಮಾಡ್ತಾವನೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದು ವಾಷಿಂಗ್ ಸೋಡಾ, ಇದು ಕಾಪರ್ ಸಲ್ಫೇಟು, ಇದು ಸೋಪ್ ಆಯಿಲು, ಮತ್ತು ಇದು ಫೆರಸ್ ಸಲ್ಫೇಟು, ಮತ್ತು ಇದು ಕಾಸ್ಟಿಕ್ ಸೋಡಾ, ಇದು ಸುಣ್ಣ. ಆಮೇಲೆ ಮತ್ತೆ ಇದು ಇದು ನೆನೆ ಹಾಕೋಕ್ಕೆ ಒಂದು ಆಯಿಲ್ ಥರ. ಆಮೇಲೆ ಇದು ಇದು ಹೈಡ್ರೋಸು ಹೈಡ್ರೋಸಲ್ಫೇಟು, ಇದು ಸುಣ್ಣ. ಮತ್ತು ಇದು ಇದು ಉಂಡೆ ಆಲಮ್ ಅಂತ ಕರಿತೀವಿ, ಉಂಡೆ ಆಲಮು.
ಇವುಗಳನ್ನೆಲ್ಲ ಏನಕ್ಕೆ ಬಳಸ್ತೀರಾ?
ಇವೆಲ್ಲ ಡೈ ಮಾಡೋಕ್ಕೆ ಬಳಸ್ತೀವಿ. ಡೈಯಿಂಗಲ್ಲಿ ಮೂರು ಪ್ರೋ ನಾಲ್ಕು ಪ್ರೋಸೆಸ್ ಇದೆ. ಅದರಲ್ಲಿ ಫಸ್ಟು ಸ್ಕೌರಿಂಗ್ ಅಂತ ಹೇಳಿದ್ನಲ್ಲ, ಸ್ಕೌರಿಂಗು ಸ್ಕೌರಿಂಗ್ ಮಾಡೋಕ್ಕೆ ಇದು ಮತ್ತು ವಾಷಿಂಗ್ ಸೋಡಾ ಮತ್ತು ಸೋಪ್ ಆಯಿಲ್ನ ಬಳಸ್ತೀವಿ. ಇನ್ನು ಮಾಡೆಂಟ್ ಮಾಡೋಕ್ಕೆಲ್ಲ ಅಳಲೆಕಾಯಿ ಮತ್ತು ಇದು ಕಾಪರ್ ಸಲ್ಫೇಟು, ಫೆರಸ್ ಸಲ್ಫೇಟು ಮತ್ತು ಇದು ಉಂಡೆ ಆಲಮ್ ಆ ಥರದ್ದು ಬಳಸ್ತೀವಿ. ಇದು ಡೈಯಿಂಗ್ ಮಾಡೋಕ್ಕೆಲ್ಲ ಇಲ್ಲಿ ಇದೈತೆ ಏನಪ್ಪ, ಇಂಡಿಗೋ, ಅರಿಶಿನ ಮತ್ತು ಇದು ಅಲ್ಜೀರಿಯನ್ನು ಮತ್ತು ಇದು ಮಂಜಿಷ್ಟ ಮತ್ತು ಕಾಫಿ ಕಲರ್ ಮಾಡೋಕ್ಕೆ ಕಾಚು ಅಂತ ಅವನ್ನ ಬಳಸ್ತೀವಿ ಡೈಯಿಂಗ್ ಮಾಡೋಕ್ಕೆ. ಇದಿಷ್ಟು ಮಾಡ ಇದನ್ನು ಬಳ ಡೈಯಿಂಗ್ ಮಾಡೋಕ್ಕೆಲ್ಲ ಬಳಸ್ತೀವಿ. ಇನ್ನು ಇದು ಡ ಪ್ರಿಂಟಿಂಗ್ ಮಾಡೋಕ್ಕೆ ಒಂದೊಂದು ಅಚ್ಚಿರ್ತವೆ. ಅಂದರೆ ಒಳಗಡೆ ಪ್ರಿಂಟ್ ಮಾಡೋಕ್ಕೆ ಒಂಥರ, ಇದು ಒಳಗಡೆ ಪೂರ್ತಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋ ಥರದ್ದು. ಇದು ಇಲ್ಲಿ ಇರೋದೆಲ್ಲ ಇದು ಬಾರ್ಡರ್ಸು, ಇದು ಸೀರೆ ಅಂಚು ಆ ಥರದ್ದು ಹೊಡೆಯೋಕ್ಕೆ ಇದು ಬಾರ್ಡರ್ಸು. ಇದನ್ನ ನಾವು ಒಳಗಡೆ ಹೊಡೆಯೋಕ್ಕಾಗಲ್ಲ, ಇದು ಬರೀ ಹೊರಗೆ ಮಾತ್ರ ಹೊಡೆಯೋಕ್ಕೆ. ಇನ್ನು ಇನ್ನು ಇದು ಇವೆಲ್ಲ ಸಣ್ಣ ಸಣ್ಣ ಬ್ಲ್ಯಾಕ್ಸು. ಇದನ್ನ ಒಂದ್ ಕಡೆ ಇಟ್ಟು ಬೇರೆ ಬೇರೆ ಕಡೆ ಪಕ್ಕ ಪಕ್ಕ ಹೊಡ್ಕೋಕ್ಕಾಗಲ್ಲ, ದೂರ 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 ಹೊಡ್ಕೋಗೋ ಥರದ್ದು. ಈ ಮೂರು ಸಿಂಗಲ್ಲು ಅಂದ್ರೆ ಒಂದು ಈಗ ಚೂಡಿದಾರ ಆ ಥರದ್ದು ಹೊಡೆಯೋದು. ಇದು ಅಷ್ಟೇ, ಇದು ಚೂಡಿದಾರ ಮತ್ತೆ ಸೀರೆಗೆ ಮಧ್ಯ ಮಧ್ಯ ಹೊಡಿಬೋದು. ಇದ್ರೊಳಗಡೆ ಇನ್ನೊಂದು ಅಚ್ಚು ಬರುತ್ತೆ.
ಇವಿಷ್ಟು ಇವೆರಡು ದೊಡ್ಡ ದೊಡ್ಡ ಸಿಂಗಲ್ ಇರೋದು.
ನೋಡಿ, ನಮ್ಮ ಜೊತೆ ಇರ್ತಕ್ಕಂಥ, ನಮ್ಮ ಸುತ್ತಮುತ್ತಲೇ ಇರ್ತಕ್ಕಂಥ ವಿಶೇಷವಾದಂಥ ಕೌಶಲ್ಯಗಳನ್ನು ನಾವು ಉಳಿಸ್ಕೋಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ವಿಶೇಷವಾದಂಥ ಶಾಲೆ ಶ್ರಮವಹಿಸ್ತಾ ಇದೆ. ಇಲ್ಲಿ ಪ್ರತಿಯೊಂದು ಮಕ್ಕಳು ಕೂಡ ಈ ಕೌಶಲ್ಯದ ಜೊತೆ ಜೊತೆಗೆ ತಮ್ಮ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಒಂದು ಶಿಕ್ಷಣವನ್ನು ಪಡ್ಕೋತಿದ್ದಾರೆ. ಅದು ಈ ಶಾಲೆಯ ವಿಶೇಷ. ಎಲ್ಲ ಶಾಲೆಗಳಲ್ಲೂ ಕೂಡ ಔಪಚಾರಿಕ ಶಿಕ್ಷಣವನ್ನು ಕೊಟ್ಟರೆ ಇಲ್ಲಿ ಬದುಕಿಗಾಗಿ ಏನು ಕೌಶಲ್ಯ ಬೇಕೋ ಅದನ್ನು ಪರಿಚಯಿಸ್ತಾ ಇದೆ. ಅದಕ್ಕಾಗಿಯೇ ಈ ಜೀವನ ಶಾಲೆ ಬಹಳ ಮುಖ್ಯ ಆಗ್ತದೆ ನಮ್ಮ ಸಮಾಜಕ್ಕೆ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ ವೀಕ್ಷಕರೇ, ಇದು Vishwapatha Tv, ಇದು ವಿಶೇಷ ಕಾರ್ಯಕ್ರಮ. ನೀವು ಸದಾ ನಮ್ಮ ಜೊತೆ ಬೆಂಬಲಿಸ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ ಸರ್. ಇದುವರೆಗೆ ನಮಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀರಿ ಶಶಾಂಕ್ ಅವರೇ, ನಿಮಗೆ ನಮ್ಮ ವಿಶ್ವಪಥ ಟಿವಿಯಿಂದ ನಮಸ್ಕಾರ sir.
Thank you sir.